ಎಲ್ಲರಿಗೂ ನಮಸ್ಕಾರ. ಮಹಾಲಯ ಅಮಾವಾಸ್ಯೆ 2024 ದಿನಾಂಕ, ಆಚರಣೆಗಳು ಮತ್ತು ಮಹತ್ವ. ಈ ವರ್ಷ ಮಹಾಲಯ ಅಮಾವಾಸ್ಯೆ ಯಾವಾಗ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಹಾಲಯ ಅಮಾವಾಸ್ಯೆ ಸರ್ವಪಿತೃ ಅಮಾವಾಸ್ಯೆ, ಪಿತೃ ಅಮಾವಾಸ್ಯೆ ಅಥವಾ ಪಿತೃಮೋಕ್ಷ ಅಮಾವಾಸ್ಯೆ ಎಂದು ಕರೆಯಲ್ಪಡುವ ಹಿಂದೂ ಕ್ಯಾಲೆಂಡರ್ನಲ್ಲಿ ಪೂರ್ವಜರನ್ನು ಗೌರವಿಸಲು ಮೀಸಲಾಗಿರುವ ಮಹತ್ವದ ದಿನವಾಗಿದೆ. ದಕ್ಷಿಣ ಭಾರತದಲ್ಲಿ ಭಾದ್ರಪದ ಮಾಸದಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ನಡುವೆ ಬರುತ್ತದೆ. ಮಹಾಲಯ ಅಮಾವಾಸ್ಯೆಯು ಪಿತೃಪಕ್ಷದ ಕೊನೆಯ ದಿನವನ್ನು ಸೂಚಿಸುತ್ತದೆ. ಇದು 15 ದಿನಗಳ ಅವಧಿಯನ್ನು ಮೃತ ಕುಟುಂಬ ಸದಸ್ಯರಿಗೆ ಆಚರಣೆಗಳನ್ನು ಮಾಡಲು ಮೀಸಲಾಗಿರುವುದು. 2024ರಲ್ಲಿ ಮಹಾಲಯ ಅಮಾವಾಸ್ಯೆಯನ್ನು ಅಕ್ಟೋಬರ್ 2 ಬುಧವಾರದಂದು ಆಚರಿಸಲಾಗುತ್ತದೆ. ಅಮಾವಾಸ್ಯೆಯ ತಿಥಿಯು ಅಕ್ಟೋಬರ್ 1ರಂದು ರಾತ್ರಿ 9:39ಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ 2ರಂದು 12:18 ತನಕ ಇರುತ್ತದೆ. ಇದು 12:18ಕ್ಕೆ ಕೊನೆಗೊಳ್ಳುವುದು. ಈ ದಿನವು ವಿಶೇಷವಾಗಿ ಮಹತ್ವವಾದ ದಿನ. ಪೂರ್ವಜರ ಶ್ರಾದ್ದವನ್ನು ಅವರ ನಿರ್ದಿಷ್ಟ ಸಾವಿನ ತಿಥಿಯನ್ನು ಲೆಕ್ಕಿಸದೆ ಮಾಡಬಹುದು. ಮಹಾಲಯ ಅಮಾವಾಸ್ಯೆಯ ಆಚರಣೆಗಳು. ಮಹಾಲಯ ಅಮಾವಾಸ್ಯೆಯು ಒಬ್ಬ ಪೂರ್ವಜರಿಂದ ಆಶೀರ್ವಾದವನ್ನು ಪಡೆಯಲು, ತರ್ಪಣವನ್ನು ಅರ್ಪಿಸಲು ಮತ್ತು ಶ್ರಾದ್ದ ಆಚರಣೆಗಳನ್ನು ಮಾಡುವ ದಿನವಾಗಿದೆ. ಈ ದಿನ ಕುಟುಂಬದ ಹಿರಿಯ ಪುರುಷ ಹಳದಿ ಬಟ್ಟೆಯನ್ನು ಧರಿಸಿ ಸಮಾರಂಭವನ್ನು ನಡೆಸುತ್ತಾರೆ. ಬ್ರಾಹ್ಮಣನನ್ನು ಮನೆಗೆ ಆಹ್ವಾನಿಸಲಾಗುತ್ತದೆ ಮತ್ತು ಅವರು ಕುಳಿತುಕೊಳ್ಳುವ ಮೊದಲು ಅವರ ಪಾದಗಳನ್ನು ತೊಳೆಯಲಾಗುತ್ತದೆ. ದೇವಪಕ್ಷ ಬ್ರಾಹ್ಮಣರು ಪೂರ್ವಾಭಿಮುಖವಾಗಿ ಕುಳಿತಿದ್ದರೆ ಪಿತೃಪಕ್ಷ ಮತ್ತು ಮಾತೃಪಕ್ಷ ಬ್ರಾಹ್ಮಣರು ಉತ್ತರಾಭಿಮುಖವಾಗಿ ಕುಳಿತಿರುತ್ತಾರೆ. ಪೂರ್ವಜರಿಗೆ ಧೂಪ, ದೀಪ ಮತ್ತು ಹೂಗಳ ಅರ್ಪಣೆಗಳೊಂದಿಗೆ ಪೂಜಿಸಲಾಗುತ್ತದೆ. ಆಚರಣೆಯ ಭಾಗವಾಗಿ ಬಾರ್ಲಿಯೊಂದಿಗೆ ಬೆರೆಸಿದ ನೀರನ್ನು ಸಹ ಅರ್ಪಿಸಲಾಗುವುದು. ಆರಾಧಕರು ತಮ್ಮ ಬಲಭುಜದ ಮೇಲೆ ಪವಿತ್ರ ದಾರವನ್ನು ಧರಿಸಿರುತ್ತಾರೆ. ಪೂಜೆ ಮುಗಿದ ನಂತರ ಬ್ರಾಹ್ಮಣರಿಗೆ ಆಹಾರವನ್ನು ವಿಶೇಷವಾಗಿ ತಯಾರಿಸಿ ನೈವೇದ್ಯ ಮಾಡಲಾಗುವುದು. ಪೂರ್ವಜರನ್ನು ಮೆಚ್ಚಿಸಲು ಬ್ರಾಹ್ಮಣರು ಕುಳಿತಿರುವ ನೆಲದ ಮೇಲೆ ಎಳ್ಳನ್ನು ಕೂಡ ಚಿಮುಕಿಸಲಾಗುತ್ತದೆ. ಈ ದಿನವನ್ನು ಮಂತ್ರಗಳು ಮತ್ತು ಪ್ರಾರ್ಥನೆಗಳೊಂದಿಗೆ ಪೂರ್ವಜರನ್ನು ಸ್ಮರಿಸಲು ಸಮರ್ಪಿಸಲಾಗಿದೆ. ಯಾವುದೇ ತಪ್ಪುಗಳಿಗೆ ಕ್ಷಮೆಯನ್ನು ಕೋರಲು ಮತ್ತು ಸಮೃದ್ಧಿ ಮತ್ತು ಶಾಂತಿಗಾಗಿ ಅವರ ಆಶೀರ್ವಾದವನ್ನು ಕೇಳುವ ದಿನವಾಗಿದೆ.
ಮಹಾಲಯ ಅಮಾವಾಸ್ಯೆಯ ಮಹತ್ವ. ಮಹಾಲಯ ಅಮಾವಾಸ್ಯೆಯಂದು ಮಾಡುವ ಆಚರಣೆಗಳು ಆಶೀರ್ವಾದ, ರಕ್ಷಣೆ ಮತ್ತು ಸಮೃದ್ಧಿಯನ್ನು ತರುತ್ತವೆ ಎಂದು ನಂಬಲಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಪೂರ್ವಜರ ಮರಣ ವಾರ್ಷಿಕೋತ್ಸವದಂದು ಶ್ರಾದ್ದವನ್ನು ಮಾಡಲು ಸಾಧ್ಯವಾಗದಿದ್ದರೆ ಅವರು ಮಹಾಲಯ ಅಮಾವಾಸ್ಯೆಯಂದು ಅದನ್ನು ಮಾಡಬಹುದು ಎಂದು ಹಿಂದೂ ಧರ್ಮ ಗ್ರಂಥಗಳಲ್ಲಿ ಹೇಳಲಾಗಿದೆ. ಈ ದಿನ ಪೂರ್ವಜರು ತಮ್ಮ ಜೀವಂತ ವಂಶಸ್ಥರನ್ನು ಭೇಟಿ ಮಾಡುತ್ತಾರೆ ಎಂದು ನಂಬಲಾಗಿದೆ. ಆಚರಣೆಗಳನ್ನು ಮಾಡದಿದ್ದರೆ ಅವರು ಅತೃಪ್ತಿಯಿಂದ ಹಿಂತಿರುಗುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಿತೃದೋಷ ಪರಿಕಲ್ಪನೆಯು ಪೂರ್ವಜರಿಗೆ ಪರಿಹರಿಸಲಾಗದ ಸಮಸ್ಯೆಗಳನ್ನು ಹೊಂದಿದ್ದರೆ ಅದು ಅವರ ವಂಶಸ್ಥರ ಜೀವನದಲ್ಲಿ ನಕಾರಾತ್ಮಕವಾಗಿ ಪ್ರತಿಫಲಿಸುತ್ತದೆ ಎಂದು ವಿವರಿಸುತ್ತದೆ. ಈ ದೋಷವು ಅವರ ಜೀವನದಲ್ಲಿ ಸವಾಲುಗಳಾಗಿ ಪ್ರಕಟವಾಗುತ್ತದೆ. ಮಹಾಲಯ ಆಚರಣೆಗಳನ್ನು ಮಾಡುವುದರಿಂದ ಈ ಪೂರ್ವಜರ ಹೊರೆಯನ್ನು ತೆಗೆದುಹಾಕಬಹುದು, ಪೂರ್ವಜರಿಗೆ ಶಾಂತಿ ಮತ್ತು ಅವರ ವಂಶಸ್ಥರಿಗೆ ಸಮೃದ್ಧಿಯನ್ನು ಒದಗಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ದಯವಿಟ್ಟು ಮತ್ತಷ್ಟು ವಿಡಿಯೋಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು. Thank you for watching.